ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು India versus England fourth test ಶುರುವಾಯಿತು. ಸೊ ಇಂಗ್ಲೆಂಡ್ ಅವರು ಈ ಸರಿ ಟಾಸ್ ಗೆದ್ದು ಬ್ಯಾಟಿಂಗ್ ತೊಗೊಂಡ್ಬಿಟ್ರು ಫಸ್ಟೇ. ಯಾಕೆಂದರೆ ಗೊತ್ತು ಅವ್ರಿಗೆ ಚೇಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಇಂಡಿಯಾದಲ್ಲಿ ಅಂತ ಅಂದ್ಬಿಟ್ಟು. ಫೋರ್ತ್ ಇನ್ನಿಂಗ್ಸ್ ಆಮೇಲೆ ಬ್ಯಾಟಿಂಗ್ ಆಡೋದು ಇನ್ನೂ ಕಷ್ಟ ಇರ್ತದೆ, ಆ ಪಿಚ್ ತುಂಬ ಹಾಳಾಗ್ಬಿಟ್ಟಿರ್ತದೆ ಅಂತ ಗೊತ್ತು. ಸೊ ಅವರು ಟಾಸ್ ಗೆದ್ದು ಬ್ಯಾಟಿಂಗ್ ತೊಗೊಂಡ್ಬಿಟ್ರು ಫಸ್ಟೇ. ನಮ್ಮ ಕಡೆ ಟೀಮ್ ಇಂಡಿಯಾ ಕಡೆ ನಾವು ಆಲ್ರೆಡಿ ಪ್ಲೇಯಿಂಗ್ ಇಲೆವೆನ್ ನಿನ್ನೆ ವಿಡಿಯೋ ಮಾಡಿದ್ವಿ. ಸೇಮ್ ಅದೇ ರೀತಿಯೇ ರಜತ್ ಪಾಟಿದಾರ್ ಕೂಡ ರಿಟೈನ್ ಆಗಿದ್ರು. ಮತ್ತು ಆಕಾಶ್ ದೀಪ್ ಡೆಬ್ಯೂಟ್ ಮಾಡ್ತಾರೆ ಜಸ್ಪ್ರೀತ್ ಬುಮ್ರಾ ಬದಲು ಅಂತ ನಾವು ಒಂದು ಅಸಂಪ್ಷನ್ ಮಾಡಿದ್ವಿ. ಸೊ ಅದೇ ರೀತಿ ಆಕಾಶ್ ದೀಪ್ ಡೆಬ್ಯೂಟ್ ಮಾಡಿದ್ರು. ಸೊ ಅದು ಡ್ರೀಮ್ ಡೆಬ್ಯೂಟ್ ಆಗಿದೆ ಇವತ್ತು ಆಕಾಶ್ ದೀಪ್. ಆಕಾಶ್ ದೀಪ್ ಮೂರು ವಿಕೆಟ್ ತಗೊಂಡಿದ್ದಾರೆ ಬ್ಯಾಕ್ ಟು ಬ್ಯಾಕು. ಬರೀ ಏಳು ಏಳು ಓವರ್ ಮುಗಿಸೋಷ್ಟೊಳಗೆ ಅವರು ಮೂರು ವಿಕೆಟ್ ತೆಗೆದಿದ್ರು. ಜಾಕ್ ಕ್ರಾಲಿದು, ಬೆನ್ ಡಕೆಟ್ದು ಮತ್ತು ಓಲಿ ಪೋಪ್ದು ಒಂದು ಲಕ್ ಅಂತ ಹೇಳ್ಬೋದು ಅವ್ರಿಗೆ. ಒಂದು ಲಕ್ಕು ಇದೆ, ಜೊತೆಗೆ ಅವ್ರದ್ದು ಎಫರ್ಟು ಚೆನ್ನಾಗಿದೆ. ಸೊ ಒಂದು ಡ್ರೀಮ್ ಡೆಬ್ಯೂಟ್ ಅವ್ರಿಗೆ, ಒಂದು ಕನಸಿನ ಡೆಬ್ಯೂಟ್ ಅಂತಾರಲ್ಲ, ಪಾದಾರ್ಪಣೆ ಅವ್ರಿಗೆ ಪಂದ್ಯ ಇದು. ಜಸ್ಪ್ರೀತ್ ಬುಮ್ರಾ ಇಲ್ಲದೆ ಇರೋದಕ್ಕೂ ಒಬ್ಬ ಫಾಸ್ಟ್ ಬೌಲರ್ ಬಂದು ಟಿ ಇಂಡಿಯಾದಲ್ಲಿ ವಿಕೆಟ್ ತೆಗೆಯೋದು ತುಂಬ ಕಷ್ಟ. ಯಾಕೆಂದರೆ ಫಾಸ್ಟ್ ಬೌಲರ್ಸ್ಗೆ ಇಂಡಿಯಾದಲ್ಲಿ ಆಲ್ಮೋಸ್ಟ್ ವಿಕೆಟ್ಸ್ ತುಂಬ ಸಿಗೋದೇ ಕಷ್ಟ. ಜಸ್ಪ್ರೀತ್ ನೀವು ಸಿರಾಜ್ ನೋಡಿದ್ರೆ ಗೊತ್ತಾಗುತ್ತೆ ವಿಕೆಟ್ ಸಿಗೋದು ಎಷ್ಟು ಕಷ್ಟ ಅಂತ. ಸ್ವಲ್ಪ ಎಕ್ಸ್ಪೆಕ್ಟರ್ ಬೌಲರ್ ಅಂದರೆ ಜಸ್ಪ್ರೀತ್ ಬುಮ್ರಾ. ಎಂಥ ಪಿಚ್ಚಲ್ಲಾದರೂ ಬೌಲರ್ ಎಷ್ಟು ಹೊಸದಿದ್ರು ಹಳೇದಿದ್ರು ವಿಕೆಟ್ ತೆಗೆಯೋ ಕೆಪಾಸಿಟಿ ಇರೋದು ಜಸ್ಪ್ರೀತ್ ಬುಮ್ರಾ ಮಾತ್ರ. ಸೊ ಇಲ್ಲಿ ಆಕಾಶ್ ದೀಪ್ ಪರ್ಫಾರ್ಮ್ ಮಾಡಿದ್ದಾರೆ. ಒಂದೆಲ್ಲ ಒಂದು ಕಡೆ ಅವ್ರ ಅವ್ರ ಸ್ಥಾನನ ಅವ್ರಿಗೆ ಅವ್ರಿಗೆ ಫ್ಯೂಚರಲ್ಲಿ ಅವ್ರಿಗೆ ಉಳ್ ಉಳ್ಕೊಳ್ಳುತ್ತೆ ಅಂತ ಅನ್ಸುತ್ತೆ. ಯಾಕಂದರೆ ಮುಖೇಶ್ ಕುಮಾರ್ ಕೂಡ ಈ ರೀತಿ ಪರ್ಫಾರ್ಮ್ ಮಾಡಿರಲಿಲ್ಲ ಅವಕಾಶ ಸಿಕ್ಕಾಗ. ಸೊ ಇಲ್ಲಿ ಆಕಾಶ್ ದೀಪ್ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಇವತ್ತು ಅವರು ಕೊಲ್ಯಾಪ್ಸ್ ಆಗಿದ್ರು. ಮೂ ಒಂದು ಐವತ್ತಕ್ಕೆಲ್ಲ ಅವ್ರದ್ದು ವಿಕೆಟ್ಗಳು ಹೋಗ್ಬಿಟ್ಟಿತ್ತು. ಒಂದು ಬರೀ ನೂರ ಹನ್ನೆರಡು ರನ್ಗಳಿಗೆ ಐದು ವಿಕೆಟ್ ಕಳ್ಕೊಂಡಿದ್ರು ಅವರು. ಡ ಬೆನ್ ಡಕೆಟ್, ಓಲಿ ಪೋಪು, ಜಾಕ್ ಕ್ರಾಲಿ, ಜಾನಿ ಬರ್ಸ್ಟೋ, ಬೆನ್ ಸ್ಟೋಕ್ಸ್ ಎಲ್ಲ ತುಂಬ ಕಡಿಮೆ ರನ್ಗಳು ಕೊಟ್ಟಿದ್ರು. ಅಲ್ಲಿ ಜಾಕ್ ಕ್ರಾಲಿ ಮಾತ್ರ ಸ್ವಲ್ಪ ಫಾಸ್ಟಾಗಿ ಆಡಿ ನಲವತ್ತೆರಡು ಬಾಲ್ಗೆ ನಲವತ್ತೆರಡು ರನ್ ಹೊಡೆದಿದ್ರು, ಆರು ಫೋರ್ ಒಂದು ಸಿಕ್ಸರ್ ಹೊಡೆದಿದ್ರು. ಇನ್ನು ಯಾರು ಹೊಡೆಯೋಕ್ಕಾಗಿಲ್ಲ. ಆ ಟೈಮಲ್ಲಿ ಜೋ ರೂಟು ಮತ್ತು ಜಾನಿ ಬೆಸ್ಟೋ ನಿಂತ್ಕೋತಾರೆ, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ. ನೂರ ಹನ್ನೆರಡಕ್ಕೆ ಐದು ಹೋಗಿದ್ದು, ಇನ್ನು ಇನ್ನೂರ ಇಪ್ಪತ್ತೈದಕ್ಕೆ ಆರನೇ ವಿಕೆಟ್ ಹೋಗೋದು. ಅಲ್ಲಿ hundred run partnership, above hundred run partnership ಬರ್ತದೆ. ಆದರೆ ಅವರು ಬ್ಯಾಸ್ ಬಾಲ್ ರೀತಿ ಆಡಿಲ್ಲ. ಅವ್ರಿಗೆ ಬ್ಯಾಸ್ ಬಾಲ್ ಅಪ್ರೋಚು ವರ್ಕೌಟ್ ಆಗಿಲ್ಲ ಟೀಮ್ ಇಂಡಿಯಾದಲ್ಲಿ. ಅಂದರೆ ಇಂಡಿಯಾದಲ್ಲಿ ನಡೆದಾಗ ಅವ್ರಿಗೆ ವರ್ಕೌಟ್ ಆಗಿಲ್ಲ. ಮೂರು ಮ್ಯಾಚ್ ನೋಡಿದ್ರು, ಒಂದು ಮ್ಯಾಚ್ ಗೆದ್ದಿದ್ರು. ಫಸ್ಟ್ ಟೆಸ್ಟ್ ಅವರು ಬ್ಯಾಸ್ ಬಾಲಿಂದ ಗೆದ್ದಿರಲಿಲ್ಲ. ನಮ್ಮ ಇಂಡಿಯನ್ಸ್ ಚೆನ್ನಾಗಿ ಚೇಸ್ ಮಾಡಲಿಲ್ಲ. ಫೋರ್ತ್ ಇನ್ನಿಂಗ್ಸಲ್ಲಿ ಬರೀ ಇನ್ನೂರ ಮೂವತ್ತು ಬೇಕಾಗಿತ್ತು, ಅದನ್ನು ಚೇಸ್ ಮಾಡದೆ ಇಂಡಿಯಾ ಖರಾಬಾಗಿ ಆಡಿ ಸೋತರು ಅಂತ ಹೇಳ್ಬೋದು. ಬ್ಯಾಸ್ ಬಾಲಿಂದ ಅವ್ರಿಗೆ ಗೆದ್ದಿರಲಿಲ್ಲ. ಮತ್ತು ಸೆಕೆಂಡ್ ಮತ್ತು ಥರ್ಡ್ ಟೆಸ್ಟಲ್ಲಿ ನೋಡಿದ್ರೆ ಬ್ಯಾಸ್ ಬಾಲಲ್ಲೇ ಆಡೋಕೆ ಹೋದ್ರು ಅವರು, ಫಾಸ್ಟಾಗಿ ವಿಕೆಟ್ಸ್ ಎಲ್ಲ ಕಳ್ಕೊಂಡ್ರು. ಸೊ ಟೀಮ್ ಇಂಡಿಯಾ ಮೇಲೆ ಅವರು ಸೋತಿದ್ರು. ಈಗ ಫೋರ್ತ್ ಟೆಸ್ಟಲ್ಲಿ ಅವರು ಚೇಂಜ್ ಮಾಡ್ಕೊಂಡಿದ್ದಾರೆ ಅವ್ರದ್ದು ಅಪ್ರೋಚ್ನ. ಬ್ಯಾಸ್ ಬಾಲ್ ಸ್ಟಾಪ್ ಮಾಡಿದ್ರು. ಜೋ ರೂಟ್ಗೂ ಸ ಅದು ಸಕ್ಸಸ್ ಕೊಟ್ಟಿರಲಿಲ್ಲ. ಸೊ ಜೋ ರೂಟ್ ಕೂಡ ನಿಧಾನಕ್ಕೆ ಆಡಬೇಕಾಗಿತ್ತು, ಅವರು ಕೂಡ ಸೆಂಚುರಿ ಹೊಡಿಬೇಕಾಗಿತ್ತು. ಅವ್ರು ಇವತ್ತು ಸೆಂಚುರಿ ಹೊಡೆದಿದ್ದಾರೆ. ಜೋ ರೂಟ್ ಇನ್ನೂರ ಇಪ್ಪತ್ತಾರು ಇನ್ನೂರ ಇಪ್ಪತ್ತಾರು ಬಾಲ್ಗೆ ನೂರ ಆರು ರನ್ ಅನ್ಕೊಳ್ಳಿ. ಬ್ಯಾಸ್ ಬಾಲ್ ಆಗಿದೆ ನೂರ ಇಪ್ಪತ್ತು ಬಾಲ್ಗೆ ನೂರ ಆರು ರನ್ ಇರ್ತಾಯಿತ್ತು. ಇಲ್ಲಿ ಇನ್ನೂರ ಇಪ್ಪತ್ತಾರು ಬಾಲ್ಗೆ ನೂರ ಆರು ರನ್, ಒಂಬತ್ತು ಫೋರ್, ಒಂದು ಸಿಕ್ಸರ್ ಕೂಡ ಇಲ್ಲ. ಒಂದು ಏನು ರಾಂಗ್ ಶಾಟ್ ಟ್ರೈ ಮಾಡಲಿಲ್ಲ, ಸ್ಟ್ರೈಟ್ ಬ್ಯಾಟಲ್ಲಿ ಆಡ್ತಾಯಿದ್ರು. ಜೋ ರೂಟು ಯಾಕೆ ಫ್ಯಾಬ್ ಫೋರಲ್ಲಿ ಇದ್ದಾರೆ ಅಂತಂದರೆ ಅದು ಇದಕ್ಕೋಸ್ಕರನೇ. ಅವ್ರು ಹನ್ನೊಂದು ಸಾವಿರ ರನ್ ಹೊಡೆದಿದ್ದಾರೆ, ಅವ್ರಿಗೆ ಸೂಟ್ ಆಗ್ತಿರಲಿಲ್ಲ. ಸೊ ಅವರು ನೂರ ಆರು ರನ್ ಹೊಡೆದಿದ್ದಾರೆ. ಅವ್ರು ಇನ್ನೂ not out ಆಗಿದ್ದಾರೆ, ಅದು ಡೇಂಜರಸ್ ಆಗಿದೆ ಟೀಮ್ ಇಂಡಿಯಾಗೆ. ಇಲ್ಲಿ ನನ್ನ ಪ್ರಕಾರ ಇನ್ನೂ ಒಂದು ಐವತ್ತು ರನ್ ಬರ್ಬೋದು ನಾಳೆ ಅನಿಸ್ತಾ ಇದೆ. ಏ ಹೊಸ ನಾಳೆ ಏನಾದ್ರು ನ್ಯೂ ಬಾಲ್ ಸಿಕ್ಕಿದ್ರೆ ಅಲ್ಲಿ ವಿಕೆಟ್ಗಳು ಸಿಗ್ಬೋದು ಟೀಮ್ ಇಂಡಿಯಾಗೆ. ಸೊ ಇನ್ನೊಂದು ಐವತ್ತು ರನ್ ಬರೋಷ್ಟರೊಳಗೆ ಮಿಕ್ಕಿದ್ದ ಟೇಲೆಂಡರ್ಸ್ನ ಎತ್ತಬೇಕಿವರು. ಅಲ್ಲಿ ಬೆನ್ ಬೆನ್ ಫೋಕ್ಸ್ ಕೂಡ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಕೊಟ್ಟರು ಮತ್ತು ಜೋ ರೂಟ್ ಜೊತೆಗೆ. ಅವರು ನೂರ ಇಪ್ಪತ್ತಾರು ಬಾಲ್ಗೆ ನಲವತ್ತೇಳು ರನ್ ಹೊಡೆದಿದ್ದಾರೆ. ಅಲ್ಲೂ ಕೂಡ ಒಂದು ಐವತ್ತು ರನ್ ಅರವತ್ತು ರನ್ ಪಾರ್ಟ್ನರ್ಶಿಪ್ ಸಿಕ್ತು ಇವ್ರಿಗೆ.
ಸೊ ಇದರಿಂದ ಟೀಮ್ ಇಂಡಿಯಾಗೆ ಸ್ವಲ್ಪ ಇದಾಯಿತು, ಏನಾದರೂ ತೊಂದರೆ ಆಯಿತು ಅಂತ ಹೇಳ್ಬೋದು. ಫಸ್ಟ್ ಸೆಷನ್ ಇಂಡಿಯಾಗೆ ಎತ್ಕೊಂಡಿದ್ರು, ಯಾಕಂದರೆ ಐದು ವಿಕೆಟ್ ಎತ್ಕೊಂಡಿದ್ರು. ಸೆಕೆಂಡ್ ಸೆಷನಲ್ಲಿ ಅವರು ಒಂದು ವಿಕೆಟ್ ಕಳ್ಕೊಳ್ಳದೆ ನೂರು ರನ್ ಪಾರ್ಟ್ನರ್ಶಿಪ್ ಮಾಡಿದ್ರು. ಸೊ ಸೆಕೆಂಡ್ ಸೆಷನ್ ಇಂಗ್ಲೆಂಡ್ ಅವರು ಹೊಡ್ಕೊಂಡ್ರು. ಮತ್ತೆ ಥರ್ಡ್ ಸೆಷನ್ ಸ್ವಲ್ಪ ಶೇರ್ ಆಗಿದೆ, ಯಾಕಂದರೆ ಇಂಡಿಯಾಗೆ ಎರಡು ವಿಕೆಟ್ ಸಿಕ್ತು, ಅವರು ಕೂಡ ಒನ್ ಹಂಡ್ರೆಡ್ ರನ್ಸ್ ಹಾಕೊಂಡಿದ್ದಾರೆ. ಸೊ ಎಲ್ಲ ಸೇರಿ ಅದು ಶೇರ್ಡ್ ಆಗಿದೆ. ಒಟ್ಟಿನಲ್ಲಿ ಒಂದು ಅವರು ಒಂದು ನಾವು ಒಂದು ಶೇರ್ಡ್ ಆಗಿರೋದ್ರಿಂದ ಸ್ವಲ್ಪ ಈಕ್ವಲ್ ಇದೆ. ಡೇ ಒನ್ನಲ್ಲಿ ಸದ್ಯಕ್ಕೆ ಇನ್ನೂ ಈಕ್ವಲ್ ಇದೀವಿ. ಇನ್ನು ಡೇ ಟೂ ಅಲ್ಲಾದರೂ ಇಂಡಿಯಾ ಅಪ್ಪರ್ ಎಂಡ್ ಹೋಗ್ಬೇಕಂತಂದರೆ ಒಂದು ಐವತ್ತು ರನ್ ಒಳಗಡೆ ಕಟ್ಟಾಕಬೇಕು ಇಂಗ್ಲೆಂಡ್ನ. ಆಮೇಲೆ ನೆಕ್ಸ್ಟ್ ಇಂಡಿಯಾ ಕೂಡ ಮುನ್ನೂರೈವತ್ತು ಅಂತಂದರೆ ಹತ್ತತ್ರ ಅದ್ರ ಮೇಲೆ ಒಂದು ಇನ್ನೂರು ರನ್ ಎಕ್ಸ್ಟ್ರಾ ಹೊಡೆಯೋ ಕೆಪಾಸಿಟಿ ಅಂತೂ ಇರಬೇಕಾಗುತ್ತೆ ಫಸ್ಟ್ ಇನ್ನಿಂಗ್ಸಲ್ಲಿ. ಸೊ ಇದು ಬ್ಯಾಟಿಂಗ್ಗೆ ತುಂಬ ಅವಕಾಶ ಇದೆ ನಾಳೆ ಟೀಮ್ ಇಂಡಿಯಾಗೆ ಅಂತ ಹೇಳ್ಬೋದು. ನಮ್ಮ ಕಡೆ ಮೊಹಮ್ಮದ್ ಸಿರಾಜ್ ಎರಡು ವಿಕೆಟ್ ತೊಗೊಂಡಿದ್ದಾರೆ, ಅವರೇ ಐದು ವಿಕೆಟ್ ಆದಮೇಲೆ ಎರಡು ವಿಕೆಟ್ ತೊಗೊಂಡಿದ್ದು ಕೊನೆಯಲ್ಲಿ. ಆಕಾಶ್ ದೀಪ್ ಮೂರು ವಿಕೆಟ್ ತೊಗೊಂಡಿದ್ದಾರೆ. ಮತ್ತು ರವೀಂದ್ರ ಜಡೇಜಾಗೆ ಮತ್ತು ಅಶ್ವಿನ್ಗೆ ಒಂದೊಂದು ವಿಕೆಟ್ ಸಿಕ್ತು. ಬಟ್ ಕುಲ್ದೀಪ್ ಯಾದವ್ಗೆ ಯಾಕೋ ವಿಕೆಟ್ ಸಿಗಲಿಲ್ಲ. ಆದರೆ ಎಕನಾಮಿ ರೇಟ್ ಚೆನ್ನಾಗಿದೆ, ಎರಡು ರನ್ ಥರ ಕೊಟ್ಟಿದ್ದಾರೆ ಒಂದು ಪರ್ ಓವರು. ಯಶಸ್ವಿ ಜೈಸ್ವಾಲ್ ಕೂಡ ಒಂದು ಓವರ್ ಮಾಡಿ ಆರು ರನ್ ಹೊಡ್ಸ್ಕೊಂಡಿದ್ದಾರೆ. ಅವರು ಲೆಗ್ ಸ್ಪಿನ್ ಲೆಗ್ ಸ್ಪಿನ್ ಮಾಡ್ತೀವಿ ಅಂತ ಅವತ್ತು ಯಾರು ಅನಿಲ್ ಕುಂಬ್ಳೆಗೂ ಕೂಡ ಹೇಳ್ತಾ ಇದ್ರು, ಲೆಗ್ ಸ್ಪಿನ್ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಅಂತ. ಸೊ ಅವ್ರ ಕೈಲಿ ಒಂದು ಓವರ್ ಮಾಡಿಸಿದ್ದಾರೆ. ಸೊ ಇದೆಲ್ಲ ನೋಡೋದಾದ್ರೆ ನಾಳೆ ಟೀಮ್ ಇಂಡಿಯಾ ನಾಳೆ ಬ್ಯಾಟಿಂಗ್ ಶುರು ಮಾಡಿದ್ರೆ ಅವರು ಥರ್ಡ್ ಡೇನು ಕೂಡ ಆಡಬೇಕಾಗುತ್ತೆ. ನಾಳೆ ಸೆಕೆಂಡ್ ಡೇ ಪೂರ್ತಿ ಆಡಿ ಥರ್ಡ್ ಡೇಲೂ ಕೂಡ ಒಂದು ಎರಡು ಸೆಷನ್ ಆಡಿದ್ರೆ ಹತ್ತತ್ರ ಒಂದು ಮುನ್ನೂರೈವತ್ತು ಅಂದರೆ ಒಂದು ಐನೂರು ರನ್ನಾರು ಹೊಡಿಬೇಕಾಗುತ್ತೆ ಟೀಮ್ ಇಂಡಿಯಾ. ಐನೂರು ರನ್ ಹೊಡೆದ್ರೆ ಒಂದು ನೂರೈವತ್ತು ಲೀಡ್ ಸಿಗುತ್ತೆ. ಆವಾಗ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅವ್ರನ್ನ ಬೇಗ ಕಟ್ಟಾಕಿ ಕಡಿಮೆ ಚೇಸ್ ಮಾಡ್ಬೋದು. ಇಲ್ಲಿ ಟೀಮ್ ಇಂಡಿಯಾದ ಬ್ಯಾಟ್ಸ್ಮನ್ಗೆ ಎಲ್ಲರಿಗೂ ಕೆಲಸ ಇದೆ. ಸೊ ಕೆಲವರು ಆಡಿಲ್ ಆಡಿರೋರು ಆಡಿಲ್ದಿದ್ರು ನಡೆಯುತ್ತೆ. ಯಶಸ್ವಿ ಜೈಸ್ವಾಲ್ ಇರ್ಬೋದು ಅಥವಾ ಶುಭ್ಮನ್ ಗಿಲ್ ಇರ್ಬೋದು, ರೋಹಿತ್ ಶರ್ಮಾ ಇರ್ಬೋದು, ಅವ್ರು ಆಡ ಮಿಸ್ ಆಗಿ ಆಡದೇ ಇದ್ರು ನಡೆಯುತ್ತೆ. ಆಡಲೇಬೇಕಾಗಿರೋದು ಅಂತಂದರೆ ರಜತ್ ಪಾಟೀದಾರ್ ಆಡಲೇಬೇಕಾಗುತ್ತೆ. ಯಾಕಂದರೆ ರಜತ್ ಪತಿದಾರ್ಗೆ ಇದು ಇನ್ನೊಂದು ಸುವರ್ಣ ಅವಕಾಶ ಕೊಟ್ಟಿರೋದು. ಯಾಕಂದರೆ ದೇವದತ್ ಪಡಿಕಲ್ನ ಡೆಬ್ಯೂ ಮಾಡ್ಬೋದಾಗಿತ್ತು, ಆದರೂ ಕೂಡ ಅವರು ರಜತ್ ಪಾಟೀದಾರ್ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಅವ್ರಿಗೆ ಕೊಟ್ಟಿದ್ದಾರೆ, ಆಡಪ್ಪ ನೀನು ಇನ್ನೂ ಒಂದು ಚಾನ್ಸ್ ಕೊಡು. ಯಾಕಂದರೆ ಅವ್ರಿಗೆ ಗೊತ್ತು ಈ ವ್ಯಕ್ತಿ ಹತ್ರ ಪೊಟೆನ್ಷಿಯಲ್ ಇದೆ ಅಂತ. ಬಟ್ ಏನೋ ಒಂದು ರಾಂಗ್ ಶಾಟ್ಗಳು, ಕೆಲವು ಆಕ್ವರ್ಡ್ ಶಾಟ್ಗಳು ಹೋಗಿ ಒಂದು ಕ್ಯಾಚ್ಗಳು ಹೋಗ್ಬಿಟ್ಟಿತ್ತು ಅಷ್ಟೇ. ಅದು ಬೇಕು ಅಂತ ಅಥವಾ ರಾಂಗ್ ಶಾಟ್ ಹೊಡೆದ್ಬಿಟ್ಟು ಔಟ್ ಆಗಿಲ್ಲ, ಅದೊಂದು ಆಕ್ವರ್ಡ್ ಶಾಟ್ಸು, ಎಲ್ಲೋ ಎಡ್ಜು, ಒಂದು ಸಡನ್ನಾಗಿ ಬಾಲು ಬೌನ್ಸು, ಸಡನ್ ಸ್ವಿಂಗು ಈ ಥರ ಆಗಿ ಔಟ್ ಆಗಿದ್ರು. ಶುಭ್ಮನ್ ಗಿಲ್ ಥರ ಬೇ ಒಂಥರ ಏನೋ ವಿಕೆಟ್ ಎಸ್ಬಿಟ್ಟು ಬರೋದು ಆ ಥರ ಏನು ಮಾಡಿರಲಿಲ್ಲ ರಜತ್ ಪಾಟೀದಾರ್. ಅದಕ್ಕೆ ಇನ್ನೊಂದು ಚಾನ್ಸ್ ಇದೆ. ಜೊತೆಗೆ ರಜತ್ ಪಾಟೀದಾರ್ ಪರ್ಫಾರ್ಮ್ ಮಾಡೇ ಮಾಡ್ತಾರೆ ಅಂತ ಅನಿಸ್ತಾ ಇದೆ ನನಗೂ ಈ ಮ್ಯಾಚಲ್ಲಿ. ಯಾಕಂದರೆ ಅವ್ರಿಗೆ ಗೊತ್ತು ಇದು ಲಾಸ್ಟ್ ಮ್ಯಾಚ್ ಇದು ಅಂತ. ನೆಕ್ಸ್ಟ್ ಮ್ಯಾಚ್ಗೆ ಕೊಹ್ಲಿ ಬರ್ಬೋದು, ಮತ್ತು ಕೆ ಎಲ್ ರಾಹುಲ್ ಕೂಡ ಬಂದರು ಬಂದ್ಬಿಡ್ಬೋದು. ಸೊ ನನಗೆ ಈ ಸರಿ ಕೆ ಎಲ್ ರಾಹುಲ್ ಬಂದ್ಬಿಟ್ಟಿದ್ರೆ ಅವ್ರ ಜಾಗ ಹೊಟ್ಟೋಗ್ತಿತ್ತು. ಬಟ್ ಇದೊಂದು ಸುವರ್ಣ ಅವಕಾಶ, ಮತ್ತು ಬ್ಯಾಟಿಂಗ್ ಆಡೇ ಆಡ್ತಾರೆ ರಜತ್ ಪಾಟೀದಾರ್. ರಜತ್ ಪತಿದಾರಿಂದ ಅಂತೂ ಸೆಂಚುರಿನೇ ಎಕ್ಸ್ಪೆಕ್ಟ್ ಮಾಡಬೇಕು ಆ್ಯಕ್ಚುಲಿ. ಮತ್ತು ಸರ್ಫರಾಜ್ ಖಾನ್ ಕೂಡ ಪರ್ಫಾರ್ಮ್ ಮಾಡಲೇಬೇಕಾದ ಪರಿಸ್ಥಿತಿಯಲ್ಲಿ ಇರ್ತಾರೆ. ಯಾಕಂದರೆ ನೆಕ್ಸ್ಟು ಯಾವತ್ತೇ ಒಂದು ಜಾಗ ಖಾಲಿ ಆದರೂ ಅಲ್ಲಿ ವಾಪಸ್ ಬರಬೇಕು ಅಂದರೆ ಸರ್ಫರಾಜ್ ಖಾನ್ಗೆ ಅವರು ಕೂಡ ಈ ಮ್ಯಾಚ್ ಪರ್ಫಾರ್ಮ್ ಮಾಡಲೇಬೇಕು. ಅವ್ರಿಗೆ ಅವರು ಕೂಡ ಅವ್ರ ಅವರಿಂದ ಕೂಡ ಒಂದು ಸೆಂಚುರಿನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಮತ್ತು ರೋಹಿತ್ ಶರ್ಮಾ, ಯಶಸ್ವಿ ಜೈಸ್ವಾಲ್ ಎಲ್ಲ ಅವರು ಸೆಟ್ಲ್ ಆಗೋಗಿದ್ದಾರೆ, ಅವ್ರು ಆಡಿದ್ರು ನಡೀತೆ, ಆಡದೇ ನಡೆಯುತ್ತೆ. ಆದರೆ ನಾಳೆ ಮ್ಯಾಚ್ ಐನೂರು ರನ್ ಬರಬೇಕು ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಪರ್ಫಾರ್ಮ್ ಮಾಡಲೇಬೇಕಾಗಿದೆ. ಸೊ ಧ್ರುವ್ ಜುರೇಲ್ ಕೂಡ ಪರ್ಫಾರ್ಮ್ ಮಾಡ್ತಾರೆ ಅನ್ಸುತ್ತೆ. ಯಾಕಂದರೆ ಅವರು ಕೂಡ ಒಂದು ಕೀಪಿಂಗ್ ಸ್ಥಾನನ ಅವರು ಉಳಿಸ್ಕೋಬೇಕೀಗ. ರಿಷಬ್ ಪಂತ್ ಬರೋ ತನಕ ಬೇರೆ ಯಾರಿಗೂ ಕೊಡಬಾರ್ದು ಅಂದರೆ ಧ್ರುವ್ ಜುರೇಲ್ ಕೂಡ ಪರ್ಫಾರ್ಮ್ ಮಾಡಬೇಕು. ಸೊ ನಾಳೆ ಒಟ್ಟಿನಲ್ಲಿ ಟೀಮ್ ಇಂಡಿಯಾಗೆ ಆಲ್ಮೋಸ್ಟು ಒನ್ನಿಂದ ಲೆವೆನ್ವರೆಗೂ ಕೂಡ ಬ್ಯಾಟಿಂಗ್ ಆಡೋಕ್ಕೆ ಅವಕಾಶ ಇದೆ. ಯಾಕಂದರೆ ಅಷ್ಟು ರನ್ನು ಇಲ್ಲಿ ಆಲ್ರೆಡಿ ಮುನ್ನೂರೈವತ್ತು ರನ್ ಬಂದೇ ಬರುತ್ತೆ ಇಂಗ್ಲೆಂಡು. ಸೊ ಇಂಡಿಯಾ ಅಂತೂ ಐನೂರು ರನ್ ಹೊಡಿಬೇಕು ಅಂದರೆ ಎಲ್ಲರೂ ಕೂಡ ಬ್ಯಾಟಿಂಗ್ ಆಡಬೇಕಾಗುತ್ತೆ ನಾಳೆ. ನಾಳೆ ಮತ್ತು ನಾಡಿದ್ದು ಒಂದು ಅರ್ಧ ದಿನ, ಮೂರನೇ ದಿನ ಒಂದು ಎರಡು ಸೆಷನ್ ಆದರೂ ಬೇಕಾಗುತ್ತೆ ಟೀಮ್ ಇಂಡಿಯಾಗೆ. ಸೊ ಒಂದು ಒಳ್ಳೆ ಸ್ಕೋರ್ ಹಾಕಿದ್ರೆ ಈ ಮ್ಯಾಚನ್ನು ಕಂಟ್ರೋಲಿಗೆ ತೊಗೋಬೋದು. ಇಲ್ಲಿ ಏನಾದರೂ ಲೀಡ್ನ ತಗೊಳ್ಳೇ ಇಲ್ಲ ಅಂತಂದರೆ ಇಂಡಿಯಾ ಮುನ್ನೂರೈವತ್ತು ಹೊಡೆಯೋಕ್ಕಾಗಿಲ್ಲ ಅಂದರೆ ಮ್ಯಾಚ್ ಹೋಯ್ತು ಅಂತ ಅರ್ಥ. ಯಾಕೆಂದರೆ ಫೋರ್ತ್ ಇನ್ನಿಂಗ್ಸಲ್ಲಿ ಇಂಡಿಯಾ ಚೇಸ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಅವರು ಕೂಡ ಕಡಿಮೆ ಟಾರ್ಗೆಟ್ ಕೊಡಲ್ಲ, ಇನ್ನೂರೈವತ್ತು ಮುನ್ನೂರೆಲ್ಲ ಕೊಡಲ್ಲ. ಈಗ ಸ್ಲೋ ಆಗಾಡಿದ್ದಾರೆ, ಆದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಇದೇ ಥರ ಸ್ಲೋ ಆಡಲ್ಲ ಇಂಗ್ಲೆಂಡು. ಅಲ್ಲಿ ಸ್ವಲ್ಪ ಬೀಸಕ್ಕೆ ಶುರು ಮಾಡಿದ್ರೆ ರನ್ಸ್ ಅಂತೂ ಲೀಕ್ ಆದರೆ ರನ್ಸ್ ಬಂದ್ಬಿಡ್ತದೆ. ಆವಾಗ ದೊಡ್ಡ ಟಾರ್ಗೆಟ್ ತಲೆ ಮೇಲೆ ಬಂದ್ಬಿಡೋ ಚಾನ್ಸಸ್ ಇದೆ. So team India first innings ತುಂಬ ಇಂಪಾರ್ಟೆಂಟು. ಫಸ್ಟ್ ಇನ್ನಿಂಗ್ಸ್ ಮಾತ್ರ ಚೆನ್ನಾಗಿ ಆಡಲೇಬೇಕು. ಯಾವ ಯಾವತ್ತೂ ಪ್ರತಿ ಟೆಸ್ಟ್ ಮ್ಯಾಚಲ್ಲೂ ಫಸ್ಟ್ ಇನ್ನಿಂಗ್ಸ್ ತುಂಬ ಇಂಪಾರ್ಟೆಂಟು. ಫಸ್ಟ್ ಇನ್ನಿಂಗ್ಸ್ ಚೆನ್ನಾಗಿ ಆಡಲಿಲ್ಲ ಅಂದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅವಕಾಶದಲ್ಲಿ ತುಂಬ ಕಷ್ಟ, ದೊಡ್ಡ ಭಾರ ತಲೆ ಮೇಲೆ ಇರ್ತದೆ. ಯಾವಾಗ ಪರ್ಫಾರ್ಮ್ ಮಾಡಿ ಗೆಲ್ಲೋದು ತುಂಬ ಕಷ್ಟ ಇರುತ್ತೆ. ಸೊ ಫಸ್ಟ್ ಇನ್ನಿಂಗ್ಸ್ ಪ್ರೆಷರ್ ಕಡಿಮೆ ಇರುತ್ತೆ, ಫಸ್ಟ್ ಇನ್ನಿಂಗ್ಸ್ ಚೆನ್ನಾಗಿ ಆಡಬೇಕು ಇಂಡಿಯಾ. ಸೊ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಡೇ ಟು ವಿಡಿಯೋ ಒಂದಿಗೆ ನಾಳೆ ಸಂಜೆ ಸಿಗ್ತೀನಿ.